ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮನವಿ. ನ್ಯಾಷನಲ್ ಹ್ಯೂಮನ್ ರೈಟ್ಸ್ನ ರಾಜ್ಯಾಧ್ಯಕ್ಷರಾದ ಬಿ ಯು ಬೈರಕ್ದಾರ್ ಹಾಗೂ ವಿವಿಧ ಸಂಘಟನೆಗಳ ನೇತೃತ್ವದಲ್ಲಿ ರಾಮದುರ್ಗದ ತಹಶೀಲ್ದಾರ್ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ. ರಾಮದುರ್ಗ ತಾಲೂಕಿನ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಕೆಲಸ ವಿಳಂಬವಾಗುತ್ತಿದ್ದು, ಭ್ರಷ್ಟಾಚಾರ ತಾಂಡವವಾಡುತ್ತಿದೆ. ಇದರಿಂದ ರೈತರಿಗೆ ಹಾಗೂ ಜನಸಾಮಾನ್ಯರಿಗೆ ಸಾಕಷ್ಟು ತೊಂದರೆಗಳಾಗುತ್ತಿದ್ದು, ಇದನ್ನು ಕೂಡಲೇ ಪರಿಹರಿಸುವಂತೆ ಮುಖ್ಯಮಂತ್ರಿಗಳಿಗೂ ಹಾಗೂ ಸಂಬಂಧಪಟ್ಟ ಜನಪ್ರತಿನಿಧಿಗಳಿಗೂ ಅಧಿಕಾರಿಗಳಿಗೂ ಮನವಿಯನ್ನು ಸಲ್ಲಿಸಿದರು. ಜೊತೆಗೆ ರಾಮದುರ್ಗ ರಾಮದುರ್ಗಕ್ಕೆ ಹೊಸ ರೈಲು ಮಾರ್ಗ ಸಮೀಕ್ಷೆ ನಡೆಸುವಂತೆ ಕೇಂದ್ರ ರೈಲ್ವೆ ಸಚಿವರಾದ ಅಶ್ವಿನ್ ವೈಷ್ಣವ್ ಅವರಿಗೂ ಸಹ ಮನವಿಯನ್ನು ಸಲ್ಲಿಸಿದರು. ರಾಮದುರ್ಗದಲ್ಲಿ ಸಾಕಷ್ಟು ಪ್ರವಾಸಿ ತಾಣಗಳು ಹಾಗೂ ಐತಿಹಾಸಿಕ ಕ್ಷೇತ್ರಗಳಿದ್ದು, ಇವುಗಳ ಸಂಪರ್ಕಕ್ಕೆ ರೈಲು ಮಾರ್ಗ ಅವಶ್ಯಕವಾಗಿದ್ದು, ಕೂಡಲೇ ನೂತನ ರೈಲು ಮಾರ್ಗಕ್ಕೆ ಅನುಮೋದನೆ ನೀಡಬೇಕೆಂದು ರೈಲ್ವೆ ಸಚಿವರಿಗೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ರೈತ ಸಂಘದ ಮುಖಂಡರಾದ ದೇವರೆಡ್ಡಿ ಹಾಗೂ ಮಹರ್ಷಿ ಪತಾಂಜಲಿ ಯೋಗ ಪ್ರತಿಷ್ಠಾನದ ಅಧ್ಯಕ್ಷರಾದ ಬಿ ಎಲ್ ಸಂಕನಗೌಡರು, ಪುನೀತ್ ಫೌಂಡೇಶನ್ನ ಅಧ್ಯಕ್ಷರಾದ ರಾಜೇಶ್ ಹರ್ಲಾಪುರ್, ಜನಸಾಮಾನ್ಯ ಹಿತರಕ್ಷಣಾ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ವೀರೇಶ್ ಬಳಗೇರ್, ಜಂಟಿ ಕಾರ್ಯದರ್ಶಿ ನೂರ್ ಮೊಹಮ್ಮದ್ ಅಕ್ಕೋಜಿ, ದಲಿತ ಪರ ಸಂಘಟನೆಗಳ ಮುಖಂಡರಾದ ಮಂಜುನಾಥ್ ಮಾದರ್, ನ್ಯಾಷನಲ್ ಹ್ಯೂಮನ್ ರೈಟ್ಸ್ನ ಪದಾಧಿಕಾರಿಗಳಾದ ಬಸವರಾಜ್ ಗುರಡ್ಡಿ, ಡಿ ಎಫ್ ಹಾಜಿ ಮಿಲಾನಿ, ನ್ಯಾಯವಾದಿಗಳ ಸಂಘದ ಪದಾಧಿಕಾರಿಗಳು, ರೈತ ಸಂಘಟನೆಯ ಮುಖಂಡರುಗಳು ಸೇರಿದಂತೆ ರಾಮದುರ್ಗ ತಾಲೂಕಿನ ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು, ಸಾರ್ವಜನಿಕರು ಈ ಒಂದು ಮನವಿ ಕೊಡುವ ಸಂದರ್ಭದಲ್ಲಿ ಹಾಜರಿದ್ದರು.
ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಹಾಗೂ ರೈಲ್ವೆ ಸಮಿತಿ ವತಿಯಿಂದ ರಾಮದುರ್ಗ ತಾಲೂಕಿನ ತಹಶೀಲ್ದಾರ್ ಆಫೀಸಿನಲ್ಲಿ ಎಲ್ಲ ಕೆಲಸಗಳು ವಿಳಂಬವಾಗುತ್ತಿದೆ. ಪ್ರತಿಯೊಂದು ಆಫೀಸಿನಲ್ಲಿ ಎಲ್ಲ ಕೆಲಸಗಳು ವಿಳಂಬವಾಗುತ್ತಿದೆ ಮತ್ತು ಪರಿಚಯ ಇದ್ದಾರದ ಬೇಗನೆ ಮಾಡ್ತಾರ. ಆ, ಆ, ಹಳ್ಳಿಯಿಂದ ಬರ್ತಕ್ಕ ಜನತಾ ಜನರಿಗೆ ಭಾಳ ತೊಂದರೆ ಆಗತೈತಿ. ಅದಕ್ಕೆ ದಯವಿಟ್ಟು ಯಾರೇ ತರ ಕೆಲಸಗಳನ್ನು ತಂದು ಕೊಟ್ರೆ ಕಾರ್ಯಾಲಯದವರು ಕೆಲಸ ಬೇಗನೆ ಮಾಡ್ಬೇಕಂತ ಹೇಳಿ ನಮ್ದೊಂದು ಮನವಿ ಇದೆ. ಅದು ಅಲ್ಲದೆ ಈಗ ನಮ್ಮ ಬೈರುಕ್ದಾರ್ ಅವರು ಮಾನವ ಹ್ಯೂಮನ್ ರೈಟ್ಸ್ ಅಧ್ಯಕ್ಷರಾಗಿ, ಈ ರೈಲು ಸಮಿತಿ ಅಧ್ಯಕ್ಷರಾಗಿ ಇಪ್ಪತ್ತು ವರ್ಷಗಳಿಂದ ರಾಮದುರ್ಗಕ್ಕೆ ರೈಲು ಬೇಕಂತೇಳಿ ಹೋರಾಟ ಮಾಡ್ತಿದ್ದಾರೆ. ಅದನ್ನ ಆ, ಮಾನ್ಯ ಸರ್ಕಾರ.
ಆಗ್ತದ. ಯಾಕಂತಂದ್ರ ನಾ ಸುಮಾರು ನಮ್ಮ ಹಿರಿಯರು ಹೇಳಿದಾರ, ನಮ್ಗ ಗಮನಕ್ಕೂ ಬಂದಿದಾವ, ಕೆಲಸನ ಆಗ್ತಾ ಇಲ್ಲ, ಯಾವ ನೆನಗುದಿಗೆ ಬಿದ್ದಿದಾವ. ದಯಮಾಡಿ ಸಂಬಂಧಪಟ್ಟವ್ರ ಜೊತೆ ನೀವೆಲ್ಲನೂ ಮಾತಾಡ್ಕೊಂಡ ನಮ್ಮ ಶಾಸಕರನ್ನ ಕರೆದ ನೀವು ಕೆ ಡಿ ಪಿ ಮೀಟಿಂಗ್ನೊಳಗೆ ಏನೇನ ಸಂಬಂಧಪಟ್ಟವ್ರು ಎಲ್ಲಾನು ಸಂಬಂಧ ತಾಲೂಕಿಗೆ ಸಂಬಂಧಿಸಿದಂತ ವಿಷಯಗಳನ್ನ ಚರ್ಚಿಸಿ ಒಳ್ಳೆ ನಿರ್ಧಾರ ಮಾಡ್ಕೊಂಡ ತಾಲೂಕಿನ ಎಲ್ಲಾ ಸಾರ್ವಜನಿಕ ಹಿತಾಸಕ್ತಿಯಿಂದ ಎಲ್ಲಾ ಸಮುದಾಯಗಳನ್ನು ಒಳಗೊಂಡ ಕೆಲಸ ಮಾಡ್ತೀರಿ ಅಂತ ಹೇಳಿ ನಮ್ಗೆ ಆಶಾಭಾವನೆ ಐತಿ. ಅದನ್ನ ಮಾಡಿ ನಮ್ಮ ತಾಲೂಕಿನ ಅಭಿವೃದ್ಧಿ ಪಥದತ್ತ ಒಯ್ಬೇಕಂತ ಹೇಳಿ ತಾ ಈ ಸಭೆಯ ಮೂಲಕ ಒತ್ತಾಯ ಮಾಡ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾನೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ಎಲ್ಲ ವಿಷಯಗಳನ್ನ ಇಲ್ಲಿ ತಮ್ಮ ಇಲಾಖೆ ಅಷ್ಟೇ ಅಲ್ಲ, ಇವರು ದೇವರೆಡ್ಡಿ ಅವರು ಹೇಳಿದ್ರು ಕೆ ಡಿ ಪಿ ಮೀಟಿಂಗ್ ಅಲ್ಲಿ ಬೇರೆ ಬೇರೆ ಇಲಾಖೆಗಳು ಬರ್ತಾರ. ಎಲ್ಲ ಇಲಾಖೆ ಒಳಗ ಮುನ್ಸಿಪಾಲಿಟಿ ತಗೊಳ್ರಿ, ಸಬ್ ರಿಜಿಸ್ಟರ್ ತಗೊಳ್ರಿ, ಇದು ತಹಸೀಲ್ದಾರ್ ಆಫೀಸ್, ಪ್ರತಿಯೊಂದು ಇಲಾಖೆ ಒಳಗ ಜನರಿಗೆ ಬಹಳ ಹರಾಸ್ಮೆಂಟ್ ಆಗ್ತಾ ಇದೆ, ಕೆಲಸಗಳು ಆಗ್ತಾ ಇಲ್ಲ. ಈಗ ನಾವು ಇನ್ನು ಮೇಲೆ ಸಹಿಸುವುದಿಲ್ಲ. ಇವತ್ತು ಇಪ್ಪತ್ಮೂರು ಜೂನ್ ನಾವು ತಮ್ಮ ಮುಖಾಂತರ ಸರ್ಕಾರಕ್ಕೆ ಮನವಿ ಕೊಡ್ತಾ ಇದ್ದೀವಿ. ಮುಂದಿನ ತಿಂಗಳ ಇಪ್ಪತ್ಮೂರು ಒಳಗೆ ನಮಗೆ ಇದರ ಬಗ್ಗೆ ರಿಸಲ್ಟ್ ಬರದೇ ಹೋದ್ರೆ ನಾವು ಇದರೊಳಗೆ ವಿಷಯ ವಿಷಯವನ್ನು ಬರೆದು ಬಿಟ್ಟಿದ್ದೀವಿ. ತಹಸೀಲ್ದಾರ್ ಆಫೀಸ್ ಎದುರಿಗೆ ಅಥವಾ ಬೆಂಗಳೂರಿನ ಫ್ರೀಡಂ ಪಾರ್ಕ್ ಎದುರಿಗೆ ನಾವು ಉಪವಾಸ ಸತ್ಯಾಗ್ರಹ ಕುಂದಿರ್ಲಿಕ್ಕೆ ಇಚ್ಛೆ ಪಟ್ಟಿದ್ದೀವಿ. ತಾವು ಇದಕ್ಕೆ ಆಸ್ಪದ ಕೊಡದೆ ದಯವಿಟ್ಟು ಎಲ್ಲರನ್ನ, ಎಲ್ಲ ಜನರನ್ನ ಏಕಭಾವನೆಯಿಂದ ನೋಡಿ ಎಲ್ಲರೂ ನಮ್ಮ ನಮ್ಮವರಂತ ತಿಳ್ಕೊಂಡು ಆದಷ್ಟು ಬೇಗ ಎಲ್ಲ ಇಲಾಖೆಗಳ ಕೆಲಸ ಮಾಡಿಕೊಡ್ರಿ. ಆಮೇಲೆ ನಮ್ಗೆ ರೈಲು ಬಹಳ ಅವಶ್ಯಕತೆ ಇದೆ. ಇಲ್ಲಿ ಸಾಕಷ್ಟು ಫ್ಯಾಕ್ಟರಿ ಇದಾವ. ರಾಮದುರ್ಗದಲ್ಲಿ ನಮ್ಮ ಶಾಸಕರು ಒಳ್ಳೆ ಕೆಲಸ ಮಾಡಿದಾರೆ. ಯಾವ್ದೋ ಶಿವನ ಮೂರ್ತಿ, ಆಮೇಲೆ ಶಬರಿಕೊಳ್ಳ, ಸಾಕಷ್ಟು ಇಂಥವು ಇವು ಇದಾವ. ಜೊತೆಗೆ ನಮ್ಮ ಪಕ್ಕದಲ್ಲಿ ಸವದತ್ತಿ ಯಲ್ಲಮ್ಮನ ದೇವಸ್ಥಾನ ಇದೆ. ಇಂಥವು ಪ್ರೇಕ್ಷಣಿಕ ಸ್ಥಳಗಳು ಬಹಳ ಇದಾವ ನಮ್ಮ ತಾಲೂಕು ಅಕ್ಕಪಕ್ಕ. ಈಗ ನಮ್ಗೆ ರೈಲ್ವೆ ಅವಶ್ಯಕತೆ ಇದೆ. ದಯವಿಟ್ಟು ತಾವು ನಮ್ಮ ಈ ಮನವಿಯನ್ನು ಸ್ಪಂದಿಸಿ ಆದಷ್ಟು ಬೇಗನೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ ಮನವಿ ನಮ್ಮ ಕಳಿಸಿ ಬೇಗ ನಮ್ಮ ಕೆಲಸ ಮಾಡ್ಕೊಂಡು ತಮ್ಮ ಎಲ್ಲರ ಪರವಾಗಿ ನಾವು ವಿನಂತಿ ಮಾಡ್ತೀವಿ.
ದಿವಸ ತಾವೇನು ಹಲವಾರು ಸಂಘಟನೆಗಳು ಎಲ್ಲರೂ ಸೇರಿ ತಮ್ಮ ಅತ್ಯುತ್ತಮವಾದಂತಹ ಮನವಿ ಇದು ಹೊಸ ರೈಲು ಮಾರ್ಗ ಅಂತ ಹೇಳಿ ನೀವೇನು ತಗೊಂಡ್ ಬಂದಿದ್ದೀರಿ. ಸೊ ನೀವೆಲ್ಲ ಆಲ್ರೆಡಿ ಡಿಸ್ಕಸ್ ಮಾಡಿದ್ರಿ, ನಮ್ಮ ತಾಲೂಕ್ ಬಗ್ಗೆ ಹೇಳಿದ್ರಿ, ಏನೇನು ತಾಲೂಕಲ್ಲಿ ಸಮಸ್ಯೆಗಳಿದಾವೆ, ಯಾಕೆ ಯಾಕೆ ಇದು ರೈಲು ಮಾರ್ಗ ನಮಗೆ ತುಂಬಾ ಅವಶ್ಯಕ ಅಂತ ಹೇಳಿ ತುಂಬಾ ಸರಳವಾಗಿ ಹೇಳಿದ್ರಿ ನೀವೆಲ್ಲ. ಸೊ ಈ ಮಹತ್ವಾಕಾಂಕ್ಷೆ ಏನ್ ಯೋಜನೆ ಇದೆ ನಮ್ಮ ತಾಲೂಕಿಗೆ ಬರ್ಲಿ ಅಂತಕ್ಕಂಥದ್ದು ನಮ್ದು ಆಸೆ. ಯಾಕಂತಂದ್ರೆ ಒಂದು ರೈಲು ಮಾರ್ಗ ಒಂದು ತಾಲೂಕನ್ನ ತುಂಬಾ ಎತ್ತರ ಮಟ್ಟಕ್ಕೆ ತಗೊಂಡು ಹೋಗ್ತದೆ ಅಂತ ಹೇಳಿ ಹಲವಾರು ತಾಲೂಕುಗಳಲ್ಲಿ ನಾವು ನೋಡಿದೀವಿ. ಸೊ ಅಂತ ಕೆಲಸ ನಮ್ಮ ತಾಲೂಕಲ್ಲಿ ಆಗ್ಲಿ ಅಂತ ಹೇಳಿ ನೀವೇನ್ ಎಲ್ಲಾ ಸಂಘಟನೆಯವರು ಕೂಡಿ ಒಂದು ಆಶಾಭಾವನೆ ಇಟ್ಕೊಂಡು ಈ ಮನವಿ ಪತ್ರನ ಸಲ್ಲಿಸ್ತಾ ಇದ್ದೀರಿ. ಸೊ ಇದು ಮೊದಲನೇ ವಿಚಾರ. ಈ ಮನವಿಯನ್ನ ನಾವು ಕೂಡಲೇ ನಮ್ಮ ಮೇಲಾಧಿಕಾರಿಗಳಿಗೆ ಕಳಿಸುವಂತ ಕೆಲಸವನ್ನು ನಾವು ಕೂಡಲೇ ಮಾಡ್ತೀವಿ. ಸೊ ಇನ್ನೊಂದು ಎರಡನೇ ವಿಷಯ ಒಂದು ಹೇಳಿದ್ರಿ ನೀವು, ಸರ್ಕಾರಿ ವಿವಿಧ ಇಲಾಖೆಯಲ್ಲಿ ಕೆಲಸಗಳ ವಿಳಂಬ ಬಗ್ಗೆ ಹೇಳಿದ್ರಿ. ಸೊ ನಾವಿದನ್ನ ಗಂಭೀರವಾಗಿ ಪರಿಗಣನೆಗೆ ತೆಗೆದುಕೊಳ್ತೀವಿ. ಸೊ ಎಲ್ಲೆಲ್ಲಿ ಏನೇನು ಸಮಸ್ಯೆ ಆಗ್ತಾ ಇದೆ, ಕೇವಲ ನಮ್ದು ಒಂದೇ ಡಿಪಾರ್ಟ್ಮೆಂಟ್ ಅಲ್ಲದೆ ತಾಲೂಕಿನಲ್ಲಿ ಬರ್ತಿರ್ತಕ್ಕಂತಹ ಹಲವಾರು ಇಲಾಖೆಗಳು ಅಲ್ಲಿ ಏನೇನು ಸಮಸ್ಯೆಗಳಿದಾವೆ, ನಾವೇನು ಮೀಟಿಂಗ್ ಕರೆದು ಯಾವ ಇಲಾಖೆಯಲ್ಲಿ ಏನೇನು ಸಮಸ್ಯೆಗಳಿದಾವೆ ಕೂಡಲೇ ನಾವು ಪರಿಗಣಿಸ್ತೀವಿ. ಪರಿಗಣಿಸಿ ಏನೇನ್ ಮಾಡ್ಬೇಕು ಆ ಸಮಸ್ಯೆಗಳ ಪರಿಹರಿಸಲಿಕ್ಕೆ ಅಂತ ಅಂತ ಹೇಳಿ ನಾವೆಲ್ಲರಿಗೂ ಒಂದು ಡೈರೆಕ್ಷನ್ ಕೊಡ್ತೀವಿ. ಇದನ್ನ ನಾನು ನಮ್ಮ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತರ್ತೀನಿ. ಸೊ ಈ ಮನವಿಯನ್ನ ನಾನು ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕಳಿಸಿಕೊಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತೀನಿ. ಸೊ ಎಲ್ಲರೂ ಇಲ್ಲಿವರೆಗೂ ಸಂಯಮದಿಂದ ಈ ಮನವಿಯನ್ನ ನಮ್ಮ ಆಫೀಸಿಗೆ ಸಲ್ಲಿಸಿದ್ದೀರಿ. ಸೊ ಎಲ್ಲರಿಗೂ.